ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಕರ್ನಾಟಕದ ಕಿತ್ತೂರು ಕೋಟೆಯಲ್ಲಿ ನಿಂತು ಭಾರತದ ಮಹಿಳೆಯರಾದ ನಾವು ನಮ್ಮ ದೇಶವನ್ನು, ನಮ್ಮ ದೇಶದ ಜನರನ್ನು ಪುನರ್ ಸಂಘಟಿಸಲು ಪ್ರತಿಜ್ಞೆ ಕೈಗೊಳ್ಳುತ್ತಿದ್ದೇವೆ. ನಮ್ಮ ಭೂಮಿಯನ್ನು, ನಮ್ಮ ಜನರನ್ನು, ನಮ್ಮ ಘನತೆಯನ್ನು ಮತ್ತು ಜೀವನ ಮಾರ್ಗಗಳನ್ನು ರಕ್ಷಿಸಿಕೊಳ್ಳಲೆಂದು ನಾವೆದ್ದು ನಿಂತಿದ್ದೇವೆ. ನಮ್ಮ ಸಂವಿಧಾನದಲ್ಲಿರುವ ಎಲ್ಲ ಹಕ್ಕುಗಳು ದೇಶದ ಎಲ್ಲ ಜನರಿಗೆ ಸಿಗುವಂತೆ ಮಾಡುವುದಕ್ಕಾಗಿ ನಮ್ಮ ಜೀವನವನ್ನು ಮುಡಿಪಾಗಿಡುತ್ತೇವೆ. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರಿತ್ವಕ್ಕಾಗಿ ಹೋರಾಡಲು ಪಣ ತೊಡುತ್ತೇವೆ. ಇಂದಿನ ನಮ್ಮ ಸಾಮಾಜಿಕ ಬಾಂಧವ್ಯ ಮತ್ತು ಸೌಹಾರ್ದತೆಯನ್ನು ಕಾಯ್ದುಕೊಳ್ಳುತ್ತೇವೆ. ಇಂದಿನ ನಿರಂಕುಶ ಮತ್ತು ಬಂಡವಾಳಶಾಹಿ ನೀತಿಯ ವಿರುದ್ಧ ಧ್ವನಿ ಎತ್ತುವುದಕ್ಕಾಗಿಯೇ ಇಂದು ನಾವು ಈ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಈ 10 ವರ್ಷಗಳಲ್ಲಿ ಸರ್ಕಾರದ ನೀತಿ ಧೋರಣೆಗಳಿಂದ ಮಹಿಳೆಯರು ಅನುಭವಿಸಿದ ಸಂಕಷ್ಟಗಳ ಬಗ್ಗೆ ಬರುವ ದಿನಗಳಲ್ಲಿ ಎಲ್ಲೆಡೆ ತಿಳಿಸಲಿದ್ದೇವೆ. ಭಾರತದಲ್ಲಿ ನಮ್ಮ ಸ್ಥಾನವನ್ನು ಸ್ಪಷ್ಟವಾಗಿ ಸ್ಥಾಪಿಸೋಣ.
ಧನ್ಯವಾದಗಳು ಸಬಿಹಾ ಭೂಮಿಗೌಡ ಅವರಿಗೆ. ಈಗ ಹಿಂದಿಯಲ್ಲಿ ಮನೀಷಾ ರವರು.